ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ರೋಮನ್ ಅಂಕಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 1, 2, 3, 4, 5, 6, 7, 8, 9, 10. ರೋಮನ್ ಅಂಕಿಯಲ್ಲಿ 11ನನ್ನು ಈ ರೀತಿಯಾಗಿ ಬರೆಯುತ್ತಾರೆ. 11, 12, 13, 14, 15, 16, 17, 18, 19, 20. ರೋಮನ್ ಅಂಕಿ 30, ರೋಮನ್ ಅಂಕಿ 40, ರೋಮನ್ ಅಂಕಿ 50, 60, 70, 80, 90, 100, 500, 1000. Thank you.